ಓಹೋ ಫ್ರೆಂಡ್ಸ್, ಎಸ್ ಎಸ್ ನಮ್ಮ ಟೆಕ್ ಪ್ಲಸ್ ಎ ನ ಎಂಟನೇ ಎಪಿಸೋಡ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ಫುಲ್ ಹಾಟ್ ಮತ್ತು ಕೆಲವೊಂದು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ತಗೊಂಡ್ಬಂದಿದ್ದೀನಿ. ನೀವು ಮಿಸ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ ಆಯ್ತಾ. ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಎ I ನ್ಯೂಸ್ಗಳಿದೆ. ಸೊ ಲಿಸ್ಟಲ್ಲಿ ಮೊದಲನೇ ನ್ಯೂಸ್ ಬರ್ತಾ ಇದೆ. ನಿನ್ನೆ ಅಷ್ಟೇ ಓಪೋನವರು ಆಫೀಷಿಯಲ್ ಆಗಿ ತಮ್ಮ ಓಪೋ ಫಿಫ್ಟೀನ್ ಸೀರೀಸ್ ಲಾಂಚ್ ಮಾಡಿದ್ರು. ಮತ್ತು ಇದೇ ಫಸ್ಟ್ ಟೈಮ್ ಇವರು Oppo Reno fifteen Pro Mini ಅಂತ ಒಂದು ಹೊಸ ಸೀರೀಸ್ನ ತೊಗೊಂಬಂದಿದ್ರೆ ಆಯ್ತಾ. ಸೊ ಬೆಲೆ ಎಲ್ಲ ಶಾಕಿಂಗ್ ಇದೆ, ತುಂಬ ಜಾಸ್ತಿನೇ ಪ್ರೈಸ್ಗೆ ಲಾಂಚ್ ಮಾಡಿದ್ರೆ. Oppo Reno fifteen ಅರವತ್ತೇಳು ಸಾವಿರದ ಒಂಬತ್ತು ತೊಂಬತ್ತೊಂದು ರೂಪಾಯಿ ಲಾಂಚ್ ಆದರೆ ಈ ಬೇಸ್ ವೇರಿಯಂಟು ನಲವತ್ತಾರು ಸಾವಿರ ರೂಪಾಯಿ ಲಾಂಚ್ ಆಗಿದೆ. ಅದರಲ್ಲಿ ಈ ಮಿನಿ ಅಂತೆ ಹೆಸರು ಕೇಳೋಕ್ಕೆ ಮಿನಿ ಕಾಣಿಸ್ತಿದೆ, ಬಟ್ ಇದು ಅರವತ್ತು ಸಾವಿರ ರೂಪಾಯಿ ಲಾಂಚ್ ಆಗಿದೆ. ಸೊ ಎಲ್ಲ ಸ್ಪೆಸಿಫಿಕೇಷನ್ಸ್ಗಳು, ಇದರಂಥ ಪ್ರೊಸೆಸರ್ಗಳು ಹೊಸದಾಗಿದೆ ಗೊತ್ತುಗುರು. ಬಟ್ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿಗ ಲಾಸ್ಟ್ ಇಯರೇ, ಅಂದರೆ ಲಾಸ್ಟ್ ಇಯರ್ ನಾಲ್ಕು ತಿಂಗಳಿಂದನೇ ಫೋರ್ಟೀನ್ ಸೀರೀಸ್ ಹತ್ತತ್ರ ಐವತ್ತೈದು ಅರವತ್ತು ಸಾವಿರ ರೂಪಾಯಿ ಬಂದಿತ್ತು. ಬಟ್ ಡೈರೆಕ್ಟ್ಲಿ ಇವಾಗ ಎಪ್ಪತ್ತು ಸಾವಿರ ರೂಪಾಯಿ ಹೋಗ್ತದೆ. ಸೊ ನಿಜವಾಗ್ಲೂ ನಾನಂತೂ ಈ ಫೋನ್ ಪ್ರೈಸ್ ನೋಡಿನೇ ಶಾಕ್ ಆಗಿದ್ದೀನಿ ಆಯಿತಾ. ನೋಡೋಣ, ಈ ಫೋನ್ ನಮ್ಗೆ ಡೆಫಿನೆಟ್ಲಿ ಕಳಿಸ್ಕೊಟ್ಟಿಲ್ಲ, ಬಟ್ ನಾನು ಇದನ್ನು ಪರ್ಚೇಸ್ ಮಾಡಿದ್ರು ಅನ್ಬಾಕ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಡೆಫಿನೆಟ್ಲಿ ಅನ್ಬಾಕ್ಸ್ ಮಾಡ್ತೀನಿ. ಇನ್ನು ಬಾಕಿ ಇವ್ರದ್ದು ಯಾವುದೊಂದು ಪ್ಯಾಡ್ನ ಕೂಡ ಲಾಂಚ್ ಮಾಡಿದ್ರೆ ಓಪೋ ಪ್ಯಾಡ್ ಫೈವ್ ಅಂತ, ಸಾರಿ ಟ್ಯಾಬ್ಲೆಟ್ನ ಲಾಂಚ್ ಮಾಡಿದ್ರೆ ಇದು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ನೋಡೋಕೆ ಸಿಗ್ತಿದೆ. ಸೊ ಎಸ್, ನಾನಂತೂ ಶಾಕಿಂಗಲ್ಲಿದ್ದೀನಿ ಆಯಿತಾ. ಏನು ಏನು ಸಿಕ್ಸ್ಟಿ ಸೆವೆನ್ ತೌಸಂಡ್ ಅಂಕಿ ನೋಡಿದೆ, ತಲೆ ಕೆಟ್ಟೋಯ್ತು ನಂದು. ಈ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಸಿ ಎಮ್ ಎಫ್ ಅವರು ಒಂದು ಹೊಸ ಹೆಡ್ಫೋನ್ ಲಾಂಚ್ ಮಾಡ್ತಾ ಇದ್ದಾರೆ. ಇದೇ ಜನವರಿ ಹದಿಮೂರನೇ ತಾರೀಕೆ C M F headphone Pro ಅಂತ. ಸೊ ಇದು ಹತ್ತು ಸಾವಿರ ರೂಪಾಯಿ ಬಜೆಟ್ ಇರುವಂಥ ಈ ಸೋನಿ ಮತ್ತು ಜೆ ಬಿ ಎಲ್ ಹೆಡ್ಫೋನ್ಸ್ಗಳೇನಿದೆ, ಇದಕ್ಕೆ ಕಾಂಪಿಟೇಷನ್ ಅಥವಾ ಟಕ್ಕರ್ ಕೊಡೋಕ್ಕೆ ಇವರು ಹೊಸ ಹೆಡ್ಫೋನ್ ಲಾಂಚ್ ಮಾಡ್ತಾ ಇದ್ದಾರೆ. ಇದು ಹಂಡ್ರೆಡ್ ಅವರ್ಸ್ನ ಬ್ಯಾಟ್ರಿ ಬ್ಯಾಕಪ್ ಒಂದಿಗೆ ಫಿಫ್ಟಿ ಡಿ ಬಿನ ಈ ಹೈಬ್ರಿಡ್ ಎ ಎನ್ ಸಿನ ಒಳಗೊಂಡು ಬರುತ್ತೆ. ಬಾಕಿ ತುಂಬ ನೋಡೋಕ್ಕೆ ಪ್ರೀಮಿಯಂ ಲುಕ್ಸು, ಡಿಸೈನ್ ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ. ಬಾಕಿ ಹದಿಮೂರನೇ ತಾರೀಕೆ ಒಂಬತ್ತು ಸಾವಿರ ರೂಪಾಯಿಗೆ ಲಾಂಚ್ ಆಗ್ತಿದೆ ಅಂತೆ. ನೋಡೋಣ ಈ ಹೆಡ್ಫೋನ್ ಯಾವ ಲೆಕ್ಕಕ್ಕಿರುತ್ತೆ. ಮತ್ತು ಹತ್ತು ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ನೀವು ಹೆಡ್ಫೋನ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಡೆಫಿನೆಟ್ಲಿ. ನಾನು ನಾನಂತೂ ಇಷ್ಟೊಂದು ದುಡ್ಡು ಹಾಕೋಕ್ಕೆ ಇಷ್ಟಪಡಲ್ಲ. ಕೆಲವೊಂದು ಬ್ರ್ಯಾಂಡ್ಸ್ ರಿವ್ಯೂ ಯೂನಿಟ್ಸ್ ಎಲ್ಲ ಬಂದಿರುತ್ತೆ, ಅದನ್ನೇ ಯೂಸ್ ಮಾಡಿಬಿಟ್ಟು ಸ್ಟಿಲ್ ಇನ್ನೂ ಕೆಲಸ ನಡೆಸ್ತಾ ಇದ್ವಿ. ಇಡೀ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಪೋಕೋನವರು ಪ್ರತಿ ವರ್ಷ ಥರ ರೆಡ್ಮಿನವರ ಬಟ್ಟೆ ಬಿಚ್ಚಿ ಇವರು ಹೊಸ ಬಟ್ಟೆ ಹಾಕೊಂಡು Poco M eight ಮತ್ತು Poco M eight Pro ಅಂತ ಎರಡು ಫೋನ್ಸ್ಗಳನ್ನ ಗ್ಲೋಬಲಿ ಲಾಂಚ್ ಮಾಡಿದ್ರೆ ಆಯ್ತಾ. ಸೊ ಈ ಎಮ್ ಏಯ್ಟ್ ಏನಿದೆ ಐದು ಸಾವಿರದ ಇನ್ನೂರು ಎಮ್ ಎಚ್ ಬ್ಯಾಟ್ರಿ ಏನೋ ಇದೆ, ಇದು ಹತ್ತತ್ರ ಹದಿನೆಂಟು ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಏನೋ ನೋಡೋಕೆ ಸಿಗ್ತದೆ. ವಿತ್ ಆಫರ್ಗೆಲ್ಲ ಹದಿನಾರು ಹದಿನೇಳು ಸಾವಿರ ರೂಪಾಯಿಗೆ ನೋಡೋಕೆ ಸಿಗಲಿದೆ ಅಂತೆ. ಇನ್ನು ಎಮ್ ಏಯ್ಟ್ ಪ್ರೋಗೆಲ್ಲ ಬಂದ್ವಿ ಅಂದರೆ ಇದು ಆರೂವರೆ ಸಾವಿರ ಎಮ್ ಎಚ್ ಬ್ಯಾಟ್ರಿಯೊಂದಿಗೆ ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಜೆನ್ ಫೋರ್ ಚಿಪ್ಸೆಟ್ನ ಒಳಗೊಂಡು ಇದು ಮಾರ್ಕೆಟ್ಲೊಂದು ಬಜೆಟ್ ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಹತ್ರ ಒಂದು ಗೇಮಿಂಗ್ ಸೆಂಟ್ರಿಕ್ ಫೋನ್ ಅಂತ ಕರೀಲಾಗ್ತಿದೆ. ಬಟ್ ಪಕ್ಕ ಇದು ರೀಬ್ರ್ಯಾಂಡೆಡ್ ವರ್ಷನ್ ಆಗಿದೆ. ಸೊ ಇಲ್ಲಿಗಳು ಬೆಲೆ ಸ್ವಲ್ಪ ಕಮ್ಮಿ ಸಿಗುತ್ತೆ, ಬಟ್ ಇವರು ಮದರ್ ಬೋರ್ಡ್ ಇಶ್ಯೂನೇ ನಮಗೆ ಸ್ವಲ್ಪ ಯಾವಾಗ ಹೈಲೈಟ್ ಆಗಿ ಕಾಣಿಸುತ್ತೆ ಆಯ್ತಾ. ಸದ್ಯಕ್ಕೆ ಎಮ್ ಏಯ್ಟ್ ಸ್ವಲ್ಪ ನೋಡೋಕೆ ಚೆನ್ನಾಗೆ ಮತ್ತು ಬಜೆಟ್ ಕೂಡ ಕಮ್ಮಿ ಕಾಣಿಸುತ್ತೆ. ಬಟ್ ಎಮ್ ಏಯ್ಟ್ ಪ್ರೋ ಸ್ವಲ್ಪ ಯಾಕೋ ಸೇಮ್ ಪ್ರೊಸೆಸರ್ ಒಂದಿಗೆ ಸಿಗ್ತಾ ಇದೆ ಆಯಿತಾ. ಇದಕ್ಕೆ ನನಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸಿಲ್ಲ. ನೋಡೋಣ, ನಿಮಗೇನಾದ್ರು ಈ ಯಾವುದಾದ್ರು ಫೋನ್ ಅನ್ಬಾಕ್ಸ್ ಮಾಡಬೇಕಾ, ನಾನು ರಿವ್ಯೂ ನೋಡ್ಬೇಕು ಅನ್ಕೊಂಡಿದ್ರೆ ಅಂದರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ. ನಾನು ಇದನ್ನು ಡೆಫಿನೆಟ್ಲಿ ಪರ್ಚೇಸ್ ಮಾಡಿದ್ರು ಇದ್ರ ಬಗ್ಗೆ ಡೆಡಿಕೇಟ್ ನಿಮಗೆ ರಿವ್ಯೂ ಕೊಟ್ಟೆ ಕೊಡ್ತೀನಿ. ಎರಡು ಸಲ next news, yes yes Infinix ಅವರು ಎಷ್ಟು ಕಾಪಿ ಮಾಡಿಕೊಂಡು ಎಷ್ಟು ಬೈಸ್ಕೊಂಡು ಹಂಗೆ ಹಿಂಗೆ ಏನಾದರೂ ಮಾಡಿ ಒಟ್ಟಿನಲ್ಲಿ ಬಜೆಟಲ್ಲಿ ತಮಗೇನಾದರೂ ಒಂದು ಬೆಂಕಿ ಫೀಚರ್ಸ್ನ ಮಾರ್ಕೆಟ್ ಹೈಲೈಟ್ ಮಾಡಿ ಜನರನ್ನ ಕ್ಯಾಚ್ ಮಾಡೇ ಮಾಡ್ತಾರೆ. ಬಟ್ ನಾನು ಆನೆಸ್ಟ್ಲಿ ಇನ್ಫಿನಿಕ್ಸ್ ಫೋನ್ಸ್ಗಳನ್ನ ತುಂಬ ಯೂಸ್ ಮಾಡಿದ್ದೀನಿ ಸ್ಟಾರ್ಟಿಂಗ್ ಡೇಸಲ್ಲಿ. ಅದನ್ನು ಇವಾಗ ಕಂಪೇರ್ ಮಾಡಿದ್ರೆ ಇವರು ತುಂಬ ಅಪ್ಗ್ರೇಡ್ ಏನೋ ಆಗ್ತಿದ್ದಾರೆ. But really truly value for money specification ಕಾಣಿಸುತ್ತೆ. ಬಟ್ ಆ ಪ್ರೀಮಿಯಂ ಎಕ್ಸ್ಪೀರಿಯನ್ಸು ಈ ಫೋನ್ಸ್ಗಳು ನೋಡೋಕೆ ಸಿಗಲ್ಲ. ಇವನ್ ನಾನು ಭಾರತದ ಬ್ರ್ಯಾಂಡ್ಸ್ ಲಾವಾ ಆಗಿರಲಿ ಅಥವಾ ಈ ಐಟೆಲ್ಸ್ಗೆ ಏನು ನೋಡ್ತಾ ಇದ್ವಿ, ಮೈಕ್ರೋಮ್ಯಾಕ್ಸ್ ಕೂಡ ಸೇಮ್ ಇದೇ ಫೀಡ್ಬ್ಯಾಕ್ ಕೊಡ್ತೀನಿ ಆಯಿತಾ. ಸದ್ಯಕ್ಕೆ ಇವರು ಈ ಸಿ ಇ ಎಸ್ ಏನು ನಡೀತಾ ಇದೆ ನೋಡಿ, ಈ ಈ ಸಿ ಎಸ್ ಅಂದರೆ ಈ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ಶೋ ಅಂತ ಒಂದು ಶೋ ನಡೀತಾ ಇದು ಎರಡು ಸಾವಿರದ ಇಪ್ಪತ್ತರ ಹೊಸ ಶೋನಲ್ಲಿ ಇವರು ಕೆಲವೊಂದು ಫೋನ್ಸ್ಗಳನ್ನ ಶೋಕೇಸ್ ಮಾಡ್ತಿದ್ದಾರೆ ಆಯಿತಾ. ಇದು ಡೈರೆಕ್ಟ್ಲಿ ಸೆಟಲೈಟ್ ಒಂದಿಗೆ ಕನೆಕ್ಟ್ ಬಿಟ್ಟು ನೀವು ವಿತೌಟ್ ಇಂಟರ್ನೆಟ್ ಇಲ್ದೇನೆ ಮೆಸೇಜ್ಗಳನ್ನ ಕಳ್ಸ್ಕೋಬಹುದು. ಇಷ್ಟೆಲ್ಲ ಬ್ಲೇಡ್ ಲೆಸ್ ಫ್ಯಾನ್ಸ್ಗಳನ್ನ ಕೊಡ್ತಿದ್ದಾರೆ, ಸ್ಪೆಷಲಿ ಗೇಮರ್ಸ್ನ ಟಾರ್ಗೆಟ್ ಮಾಡಿಬಿಟ್ಟು ನಿಮ್ಮ ಫೋನ್ಗೆ ಫ್ಯಾನ್ ಇಲ್ದೇ ಗಾಳಿ ಕೂಲ್ ಮಾಡುತ್ತಂತೆ ಅಂತ ಒಂದು ಟೆಕ್ನಾಲಜಿ ಕೂಡ ಇದರಲ್ಲಿ ತೊಗೊಂಡು ಬರ್ತಿದ್ದಾರೆ. ಸ್ಪೆಷಲಿ ಇದು ಇನ್ಫಿನಿಕ್ಸ್ ಅವರ ಹಾಟ್ ಸಿಕ್ಸ್ಟಿ ಸೀರೀಸಲ್ಲಿ ಈ ಎಲ್ಲ ಸ್ಪೆಸಿಫಿಕೇಶನ್ ನೋಡೋಕೆ ಸಿಗ್ತದೆ. ಬಾಕಿ ಇವ್ರದೇ ಆದ ಮತ್ತೊಂದು ಫೋನ್ ಆಯ್ತಾ, ಇವ್ರದೇ ಆದ ಈ ನೋಟ್ ಏಟ್ ಜಿ ಸೀರೀಸ್ ಅಂತ ಒಂದು ಬರ್ತಾ ಇದೆ. ಇದರಲ್ಲಿ ಸ್ಪೆಷಲಿ ಇದೇ ಫಸ್ಟ್ ಟೈಮ್ ಅದು Dimensity seven one double zero chipset ಹಾಕೊಂಡು ಈ ಸ್ಮಾರ್ಟ್ ಫೋನ್ ಮಾರ್ಕೆಟ್ಲಿ ಎಂಟ್ರಿ ಕೊಡ್ಲಿದಂತೆ. ಸೊ ಆನ್ ಪೇಪರು ನೋಡೋಕ್ಕೆ ಸ್ಪೆಕ್ಸು ಬಜೆಟ್ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಇನ್ಫಿನಿಕ್ಸ್ ಅವ್ರ ಬಗ್ಗೆ. ನನಗೆ ಏನು ಏನು ಇಷ್ಟ ಇಲ್ಲ. ಬಟ್ ಇವ್ರದ್ದು ವ್ಯಾಲ್ಯೂ ಫಾರ್ ಮನಿ ಅನ್ನೋದಕ್ಕಿಂತ ನಾನು ಜನಕ್ಕೆ ಈ ಫೋನ ಸಜೆಸ್ಟ್ ಮಾಡೋದು ಒಂಥರ ನನಗೆ ಟೆನ್ಷನ್ ಆಗುತ್ತೆ. ಲೈಕ್ ಏನೋ ಇಶ್ಯೂ ಆಗೋದು, ಆಮೇಲೆ ಫೋನ್ ಸ್ಲೋ ಆಗೋದು, ಎಂಟೆಂಟು ಜಿ ಬಿ ಹನ್ನೆರಡು ಹನ್ನೆರಡು ಜಿ ಬಿ ರ್ಯಾಮ್ ಬಜೆಟಲ್ಲಿ ಕೊಡ್ತವ್ರು ಗುರು. ಬಟ್ ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಬೇರೆ ಈ ಪ್ರೀಮಿಯಂ ಫೋನ್ಸ್ಗಳೇನು ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಆ ಎಕ್ಸ್ಪೀರಿಯನ್ಸ್ ಇದ್ರಲ್ಲಿ ಸಿಗಲ್ಲ. ಇದು ಆನ್ ಪೇಪರ್ ಸ್ಪೆಸಿಫಿಕೇಶನ್ ಅಷ್ಟೇ ಅನ್ಸುತ್ತೆ. ಹೀಗಾಗಿ ನಾನು ಜಾಸ್ತಿ ಇನ್ಫಿನಿಕ್ಸ್ ಫೋನ್ಸ್ಗಳನ್ನ ಅನ್ಬಾಕ್ಸು ಮಾಡಲ್ಲ ಮತ್ತು ಸಜೆಸ್ಟ್ ಮಾಡೋಕೆ ಕೂಡ ಇಷ್ಟಪಡಲ್ಲ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಸದ್ಯಕ್ಕೆ ನೀವು ಒಂದು ಬೆಸ್ಟ್ ಎಲೆಕ್ಟ್ರಾನಿಕ್ ಸ್ಮಾರ್ಟ್ ಫೋನ್ ಗ್ಯಾಜೆಟ್ಸ್ಗಳನ್ನ ಪರ್ಚೇಸ್ ಮಾಡೋ ಪ್ಲಾನ್ ಇದ್ದೀರಪ್ಪ ಅಂತಂದರೆ ಫ್ಲಿಪ್ಕಾರ್ಟ್ ಅವರು ಪ್ರತಿ ವರ್ಷ ಥರ ಈ ರಿಪಬ್ಲಿಕ್ ಸೇಲ್, ಇದು ಬಿಗ್ ರಿಪಬ್ಲಿಕ್ ಡೇ ಸೇಲ್ ಅಂತ ಒಂದು ಸೇಲ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದರ ಡೇಟ್ಸ್ಗಳು ಕೂಡ ಹೊರಗೆ ಬಂದಿದೆ. ಸದ್ಯಕ್ಕೆ ಈ ಸೇಲಲ್ಲಿ ನಿಮಗೆ ಈ ಐಫೋನ್ ಸಿಕ್ಸ್ಟೀನು ಮತ್ತು ಈ Samsung S twenty five series ಏನಿದೆ ಹತ್ತತ್ರ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗ್ತಾ ಇದೆ. ಇವನ್ ಎಚ್ ಡಿ ಎಫ್ ಸಿ ಕಾರ್ಡಿಂದ ಹತ್ತತ್ತು ಪರ್ಸೆಂಟ್ ಇನ್ಸ್ಕೌಂಟ್ಲಿ ಡಿಸ್ಕೌಂಟ್ ಕೂಡ ನೋಡೋಕೆ ಸಿಗ್ತದೆ. ಮತ್ತು ಸ್ಪೆಷಲಿ ಈ ಫೈವ್ ಜಿ ಫೋನ್ಸ್ಗಳು ನೋಡಿ under eight to nine thousand ten thousand ಒಳಗಡೆ ತುಂಬ ಬೇರೆ ಬೇರೆ ಆಪ್ಷನ್ಸ್ಗಳು ಕೂಡ ಸಿಗಲಿವೆ ಅಂತೆ. ಸೊ ನೋಡಿ, ನೀವು ಲ್ಯಾಪ್ಟಾಪ್ಸು ಎಲೆಕ್ಟ್ರಾನಿಕ್ಸ್ ಎಲ್ಲ ಪರ್ಚೇಸ್ ಮಾಡಬೇಕಾದ್ರೆ ಸೆವೆಂಟಿ ಸಿಕ್ಸ್ಟಿ ಏಯ್ಟಿ ಪರ್ಸೆಂಟ್ ತನಕ ಡೀಲ್ ನೋಡೋಕೆ ಸಿಗ್ತದೆ. ಫೋನ್ಸ್ಗಳು ಕೂಡ ಎಸ್ ಟ್ವೆಂಟಿ ಫೈವ್ ಸೀರೀಸ್ ಒಂದು ಸ್ವಲ್ಪ ಬೆಂಕಿ ಆಪ್ಷನ್ ಥರ ಕಾಣಿಸ್ತಾ ಇದೆ. ನೋಡೋಣ ಇದ್ರ ಬಗ್ಗೆ ಸೇಲ್ ಸ್ಟಾರ್ಟ್ ಆದಾಗಲೇ ನಾವು ಮುಂಚೆ ಸೇಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಥವಾ ಸೇಲ್ ಸ್ಟಾರ್ಟ್ ಆದಾಗಲೇ ವಿಡಿಯೋ ಬಿಡ್ತೀವಿ ನಾವು ಇದ್ರ ಬಗ್ಗೆ ಯಾವ ಡೀಲ್ಸ್ಗಳು ಆಫರ್ಸ್ಗಳೇನಿದೆ ಅಂತ. ಆ ವಿಡಿಯೋ ಆದಷ್ಟು ಬೇಗ ಬರಲಿದೆ ಆಯ್ತಾ. ಇನ್ನು twenty six date Republic Day ಹತ್ರ ಬರಬೇಕು ಅಷ್ಟೇ. ಎರಡು ಸ್ಥಳ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಮೋಟರ್ ಅವರು ತಮ್ಮ ಆಂಡ್ರಾಯ್ಡ್ ಸಿಸ್ಟಮಲ್ಲಿ ತಮ್ಮ ಎಕೋ ಸಿಸ್ಟಮ್ನ ಜಾಸ್ತಿ ಮಾಡೋ ಸಲುವಾಗಿ ಮಲ್ಟಿಪಲ್ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳನ್ನ ಈ ಸಿ ಎಸ್ ಅಂದರೆ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ಶೋನಲ್ಲಿ ಶೋಕೇಸ್ ಮಾಡ್ತಿದ್ರು ಆಯಿತಾ. ಸೊ ಮೊದಲಾಗಿ ಮೋಟರ್ನವರು ಟ್ಯಾಗ್ ಟು ಒಂದನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಇದ್ರ ಬೆಲೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿಗೆ ನೋಡೋಕೆ ಸಿಗ್ತದೆ. ಇದ್ರ ಜೊತೆಗೆ ಪೆನ್ ಅಲ್ಟ್ರಾ ಸ್ಟೈಲಿಶ್ ಲಾಂಚ್ ಮಾಡ್ತಿದ್ದಾರೆ, ಮೋಟೋ ವಾಚ್ ಕೂಡ ಲಾಂಚ್ ಮಾಡ್ತಿದ್ದಾರೆ. ಇನ್ನು ಬೇರೆ ಬೇರೆ ಕೆಲವೊಂದು ಎಕೋ ಸಿಸ್ಟಮ್ನ ಜಾಸ್ತಿ ಮಾಡ್ಕೊಳ್ಳೋ ಸಲುವಾಗಿ ಅಥವಾ ಕನೆಕ್ಷನ್ನ ಬೆಳೆಸೋ ಸಲುವಾಗಿ ಈ ಎಲ್ಲ ಪ್ರಾಡಕ್ಟ್ಸ್ಗಳನ್ನ ಲಾಂಚ್ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಇವರ ಫೋಲ್ಡ್ ಫೋನು ನೋಡೋಕೆ ಸಿಗ್ತಿದೆ, ವಾಚ್ ಕೂಡ ನೋಡೋಕೆ ಸಿಗ್ತಿದೆ. ಮತ್ತು ಯಾವುದೋ ಈ ಮೋಟೋ ಸಿಗ್ನೇಚರ್ ಅಂತ ಒಂದು ಹೊಸ ಸೀರೀಸ್ನ ಕೂಡ ಲಾಂಚ್ ಮಾಡ್ತಿದ್ದಾರೆ. ಇದನ್ನ ಕೂಡ ಮೇ ಬಿ ಶೋಕೇಸ್ ಮಾಡ್ಬೋದು. ಎಲ್ಲ ಪ್ರಾಡಕ್ಟ್ಸ್ಗಳನ್ನ ಈ ಪ್ಯೂರ್ಲಿ ಆ್ಯಂಡ್ರಾಯ್ಡ್ ಎಕೋಸಿಸ್ಟಮ್, ಆ್ಯಪಲ್ ಅವರು ಯಾವ ರೀತಿ ಆ್ಯಪಲ್ ಫೋನ್ ತೊಗೊಂಡ್ರೆ ಮ್ಯಾಕ್ ಬುಕ್ಕೇ ಬೇಕು, ಪ್ಯಾಡೇ ಬೇಕು, ಈ ರೀತಿ ಒಂದು ಎಕೋಸಿಸ್ಟಮ್ನ ಬೆಳೆಸ್ತಿದ್ದಾರೆ ನೋಡಿ. ಸೊ ಅದೇ ವೇನಲ್ಲಿ ಮೋಟೋರೋಲಾ ಕೂಡ ಕೆಲಸ ಮಾಡ್ತಿದೆ. ಮೊದಲು ಸರ್ವಿಸ್ ಚೆನ್ನಾಗಿ ಮಾಡ್ರಪ್ಪ, ಆಮೇಲೆ ನಿಮ್ಮ ಎಕೋಸಿಸ್ಟಮ್ನ ಬೆಳೆಸೋರಂತೆ. ಎಲ್ಲ ಬ್ರ್ಯಾಂಡ್ಸ್ಗಳು ವಿವೋ, ಓಪೋ, ರಿಯಲ್ಮಿ ಎಲ್ಲ ಸರ್ವಿಸ್ಗಳು ಚೆನ್ನಾಗಿದೆ. ಬಟ್ ಮೋಟೋರೋಲಾ ಫೋನ್ಸ್ಗಳು ಜನ ತೊಗೊಂಡ ತಕ್ಷಣ ಸ್ಪೆಸಿಫಿಕೇಷನ್, ಯೂಸೇಜ್ ಎಲ್ಲ ಚೆನ್ನಾಗಿ ಬರುತ್ತೆ. ಬಟ್ ಇವರು ಇವ್ರ ಸರ್ವಿಸ್ ಸೆಂಟ್ರೇ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಇವರು, ಇದೇ ಡೇಂಜರು ಹಂಗೆ ಹಿಂಗೆ ಅಂತ ನಮ್ಮ ಕಮೆಂಟ್ಸಲ್ಲಿ ಎಲ್ಲ ಫೀಡ್ಬ್ಯಾಕ್ ಇದೆ ನೋಡ್ತಾ ಇರ್ತೀವಿ. ಸೊ ಇವಾಗ ನಾನು ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಿದ್ದೀನಿ ಆಯಿತಾ, ಸ್ವಲ್ಪ ಯೋಚನೆ ಮಾಡಿ ಮೋಟೋರೋಲಾ ಫೋನ್ನ ತೊಗೊಳ್ಳಿ ಆಯಿತಾ. ಸೊ ಸದ್ಯಕ್ಕೆ ಇವಷ್ಟು ನಮ್ಮ ಟೆಕ್ ನ್ಯೂಸ್ಗಳ ಅಪ್ಡೇಟ್ಸ್ಗಳಾಗಿತ್ತು. ಇನ್ನು ನೆಕ್ಸ್ಟ್ I I ಜಗತ್ತೆಲ್ಲ ಏನು ಇಂಟ್ರೆಸ್ಟಿಂಗ್ ಸುದ್ದಿಗಳು ಬರ್ತಿದೆಯಪ್ಪ ಅಂತ ಕೇಳಿದ್ರೆ ನಾನಂತೂ ಸೂಪರ್ ಎಕ್ಸೈಟೆಡ್ ಆಯಿತಾ. ಮೊದಲಾಗಿ ಈ ಚಾಟ್ ಜಿ ಪಿ ಟಿನವರು chat G P T health ಅಂತ ಒಂದು ಹೊಸ ಫೀಚರೊಂದಿಗೆ ಒಂದು ಒಳ್ಳೆ ಸ್ಟೆಪ್ ಇಟ್ಟಿದ್ದಾರೆ ಆಯಿತಾ. ಸ್ಪೆಷಲಿ ನೀವು ಚಾಟ್ ಜಿ ಪಿ ಟಿನಲ್ಲಿ ಈ ಹೆಲ್ತ್ ಆಪ್ಷನ್ನ ಚೂಸ್ ಮಾಡಿಕೊಂಡು ನಿಮ್ಮ ರೆಗ್ಯುಲರ್ ಸಿಂಪ್ಟಮ್ಸ್, ನಿಮ್ಗೆ ಏನಾದರೂ ಚಿಕ್ಕ ಪುಟ್ಟ ಕಾಯಿಲೆಗಳಿದೆಯಪ್ಪ ಅಂದರೆ ಅದ್ರ ಬಗ್ಗೆ ಡೀಟೇಲ್ಸ್ಗಳನ್ನ ಕೊಡೋದಾಗಿರಲಿ, ಅಥವಾ ನೀವು ಚಿಕ್ಕ ಪುಟ್ಟ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಸಲಹೆ ತೊಗೊಂಡು ಅದ್ರ ಬಗ್ಗೆ ರಿಪೋರ್ಟ್ಸ್ಗಳಿರುತ್ತೆ, ಆ ರಿಪೋರ್ಟ್ಸ್ಗಳನ್ನ ಇಲ್ಲಿ ಅಪ್ಡೇಟ್ ಮಾಡಿಬಿಟ್ಟು ನಿಮ್ಗೆ ಏನು ಎಕ್ಸಾಕ್ಟ್ಲಿ ಸಿಂಪ್ಟಮ್ಸ್ ಇದೆ ಮತ್ತು ನಿಮ್ಗೆ ಏನು ಆಗ್ಬೋದು, ಸದ್ಯಕ್ಕೆ ಏನು ಇಶ್ಯೂ ಆಗ್ತಾ ಇದೆ, ಸೊ ಇಂಥದ್ದನ್ನು ನೀವು ಇನ್ಸ್ಟೆಂಟ್ಲಿ ಒಂದು ದೊಡ್ಡ ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಮುಂಚೆನೇ ಈ ಎಲ್ಲ ಡೀಟೇಲ್ಸ್ಗಳನ್ನ ಇಲ್ಲೇ ತಿಳ್ಕೊಬೋದು. ಮತ್ತು ಸ್ಪೆಷಲಿ ಇದು ವೆರಿಫೈಡ್ ಮೆಡಿಕಲ್ ಡೇಟಾಬೇಸಿಂದ ಯೂಸ್ ಮಾಡಿಕೊಂಡು ಕರೆಕ್ಟಾಗಿ ಆನ್ಸರ್ ಮಾಡುತ್ತಪ್ಪ ಅಂತ ಈ ಓಪನ್ ಯಾರು ಇದ್ರ ಬಗ್ಗೆ ಡೀಟೇಲ್ಸ್ಗಳನ್ನ ಕೊಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಯಿತಾ. ಇದು ಜಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿದೆ. ಇನ್ನೂ ಈ ಮೆಡಿಕಲ್ ಫೀಲ್ಡಲ್ಲಿ ಅಥವಾ ನಾವು ಹೆಲ್ತ್ ಫೀಲ್ಡಲ್ಲಿ ಎ ಐನ ಯೂಸ್ ಮಾಡೋದು ತುಂಬ ಕಮ್ಮಿ ಇದೆ. ಇದು ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಸೊ ನನಗೊಂಥರ ಇದನ್ನ ಕೇಳಿದ ತಕ್ಷಣ ಖುಷಿ ಆಯಿತು. ಈಗ ಆಲ್ರೆಡಿ ತುಂಬ ಡೇಟಾಗಳು ಇರುತ್ತೆ, ಬಟ್ ಇದನ್ನ ಜಾಸ್ತಿ ಫೋಕಸ್ ಮಾಡಿ ಓಪನ್ ಯಾರು ಹೇಳ್ತಿದ್ದಾರೆ ಅಂದಮೇಲೆ ಇನ್ನೂ ಏನೋ ತುಂಬ ವಿಷಯಗಳು ಮಾರ್ಕೆಟ್ಲಿ ಬರಲಿಲ್ಲ. ಎರಡು ನೆಕ್ಸ್ಟ್ ನ್ಯೂಸ್, ಯಪ್ಪ ಈ ನ್ಯೂಸ್ ಅಂತೂ ಹೇಳೋಕ್ಕೆ ನಾನು ಸೂಪರ್ ಡೂಪರ್ ಆಗಿ ಹೇಳಿದ್ದೀನಿ. ಸೊ ನೀವು ಇನ್ಸ್ಟಾಗ್ರಾಮು, ಯೂಟ್ಯೂಬು ಸದ್ಯಕ್ಕೆ ನೋಡಿದ್ರೆ ಎಲ್ಲ ಕಡೆ ಹಲ್ಕೂರೇ ಈ ಈ ವಿಡಿಯೋ ನಾನಂತೂ ನೀವು ನೋಡೇ ನೋಡಿರ್ತೀರ. ಏನು ತಲೆ ಕೆಟ್ಟ ವಿಡಿಯೋ ಮಾಡ್ತಿದ್ದಾರೆ, ಯಾರೋ ಪಾಲಿಟಿಕ್ಸ್ ಬಗ್ಗೆ ವಿಡಿಯೋ ಮಾಡಿದ್ರೆ, ಯಾರೋ ಯುದ್ಧದಲ್ಲಿ ಗೆಲ್ತೀನಿ, ದುಡ್ಡಿಲ್ಲ, ಗರ್ಲ್ ಫ್ರೆಂಡು, ಏನೇನೋ ಹಲ್ಕನ್ನ ಇಟ್ಕೊಂಡು ಏನೇನೋ ಮಜಾ ಮಸ್ತಿ ಮಾಡ್ಕೊಂಡೆಲ್ಲ ವಿ ಒ ತ್ರೀನಲ್ಲಿ ಹೆವಿ ವಿಡಿಯೋಗಳು ಮಾಡ್ತಿದ್ದಾರೆ ಆಯಿತಾ. ಸೊ ಇದ್ರ ಬಗ್ಗೆ ನಾನೊಂದು ಡೆಡಿಕೇಟೆಡ್ ಯೂಟ್ಯೂಬ್ ವಿಡಿಯೋ ಪ್ಲಾನ್ ಮಾಡೋ ಪ್ಲಾನ್ ಇದ್ದೀನಿ, ಇದನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು. ಸೊ ಅದ್ರ ಬಗ್ಗೆ ನೀವೇನಾದರೂ ಐಡಿಯಾ ಬೇಕಿತ್ತಪ್ಪ ಅಂದರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಜನ್ರೇಷನ್ಗೆ ಏನೊಂದು ವ್ಯಾಲ್ಯೂ ಸಿಗ್ತಾ ಇದೆ, ಎಲ್ಲರೂ ಗೂಗಲ್ ಫ್ಲೋ ಆಗಿರಲಿ, ವಿ ಒ ತ್ರೀ ಆಗಿರಲಿ, ಅಥವಾ ಹಿಗ್ಸ್ ಫೀಲ್ಡ್ನ ಕೂಡ ಯೂಸ್ ಮಾಡಿಬಿಟ್ಟು ಎಲ್ಲರೂ ವಿಡಿಯೋ ಜನರೇಟ್ ಮಾಡ್ತಿದ್ದಾರೆ. ಬಟ್ ಈ ಎಲ್ಲ ಟ್ರೆಂಡ್ ಒಂದನ್ನು ಸೈಡ್ಗೆ ಬಿಟ್ಟು ಇದು ಸ್ವಲ್ಪ ಪೇಡ್ ಆಗಿರಲಿ ಅಥವಾ ನಿಮಗೆ ಡೈಲಿ ಟೋಕನ್ಸ್ಗಳು ಸಿಗುತ್ತೆ. ಇದನ್ನ ಯೂಸ್ ಮಾಡ್ಕೊಂಡು ಮಾತ್ರ ನೀವು ಇದನ್ನ ಯೂಸ್ ಮಾಡ್ಬೋದು ಅಥವಾ ಲಿಮಿಟೆಡ್ ಇರುತ್ತೆ. ಬಟ್ ಇವಾಗ ಈ ಚೈನಾ ಅವರು ಮತ್ತೊಂದು ಈ ಟಿಕ್ ಟಾಕ್ ಅಂದರೆ ನಾವೇನು ಬೈಟ್ ಡ್ಯಾನ್ಸ್ ಗೊತ್ತಿತ್ತ ನಿಮಗೆ, ಪ್ಯಾರೆಂಟ್ ಕಂಪ್ನಿ ಅವ್ರ ಟಿಕ್ ಟಾಕ್ ಅವ್ರ ಪ್ಯಾರೆಂಟ್ ಕಂಪ್ನಿ, ಅವ್ರು ಇವಾಗ ಹೊಸದಾಗಿ Seedance one point five pro ಅಂತ ಒಂದು ಹೊಸ ಮಾಡೆಲ್ನ ಬಿಟ್ಟಿದ್ದಾರೆ. ನೀವಿಲ್ಲಿ ಫ್ರೀ ಆಗಿ ಅನ್ಲಿಮಿಟೆಡ್ ಎಷ್ಟು ಬೇಕಾದಷ್ಟು ವಿಡಿಯೋಗಳನ್ನ ಜನರೇಟ್ ಮಾಡ್ಕೋಬೋದು. ನೀವು ಇದನ್ನು ಯೂಸ್ ಮಾಡಬೇಕಾದ್ರೆ ಸಿಂಪ್ಲಿ ಈ ಹಿಗ್ಸ್ಫೀಲ್ಡ್ ವೆಬ್ಸೈಟ್ ಹೋಗ್ಬಿಟ್ಟು ನೀವು ಒಂದು ಸರ್ತಿ ನಿಮ್ಮ ಅಕೌಂಟಿಂದ ಲಾಗಿನ್ ಆಗಿ ವಿಡಿಯೋ ಸೆಕ್ಷನ್ ಹೋಗ್ಬಿಟ್ಟು ಈ ಸಿ ಡ್ಯಾನ್ಸ್ ಫೀಚರ್ನ ಚೂಸ್ ಮಾಡಿಕೊಂಡು ನೀವು ಅನ್ಲಿಮಿಟೆಡ್ಲಿ ಕರೆಕ್ಟಾಗಿರುವಂಥ ಈ ವಿ ಒ ತ್ರೀಗಿಂತ ಫಾಸ್ಟ್ ಮತ್ತು ಕರೆಕ್ಟ್ ಆಗಿರುವಂಥ ಲಿಪ್ ಸಿಂಕಿಂಗ್ ಒಂದಿಗೆ ವಿಡಿಯೋಗಳನ್ನ ಜನರೇಟ್ ಮಾಡ್ಕೋಬೋದು. ಸೊ ಅದಕ್ಕೆ ಇದನ್ನು ಕೂಡ ಟ್ರೈ ಮಾಡಿ. ಆದರೆ ನಾನು ಈ ನ್ಯೂಸಲ್ಲಿ ಸ್ಪೆಷಲಿ ಎಲ್ಲಕ್ಕಿಂತ ಹೈಲೈಟೆಡ್ ಪಾರ್ಟ್ ಮತ್ತು ಇಂಪಾರ್ಟೆನ್ಸ್ ಜಾಸ್ತಿ ಕೊಡೋದಪ್ಪ ಅಂದರೆ, ಹೊಸದಾಗಿ ಈ bandar mera dost ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಹತ್ತತ್ರ ಅಲ್ಲಿ ಐವತ್ತು ಅರವತ್ತು ವಿಡಿಯೋಗಳು ಏನೋ ಅಪ್ಲೋಡ್ ಮಾಡಿ ಲಾಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಹತ್ತತ್ರ ಏನೋ ಇಪ್ ಎರಡು ಲಕ್ಷ ಸಾರಿ ಎರಡು ಲಕ್ಷ ಅಲ್ಲ ಇಪ್ಪತ್ತೆಂಟು ಲಕ್ಷ ಹತ್ತತ್ರ ಫಾಲೋವರ್ಸ್ಗಳನ್ನು ಪಡ್ಕೊಂಡು ಇವರ ರೆವಿನ್ಯೂ ಕೇಳಿದ್ರೆ ಶಾಕ್ ಆಗ್ತೀರಾ ಆಯ್ತಾ. ಇದು ಎಷ್ಟರ ಮಟ್ಟಿಗೆ ನಿಜ ಇದೆ ದೇವರ ನನಗೆ ಗೊತ್ತಿಲ್ಲ, ಬಟ್ ಹತ್ತತ್ರ ನಲವತ್ತೆರಡು ಅಥವಾ ಮೂವತ್ತೊಂಬತ್ತು ಕೋಟಿ ಹತ್ತತ್ರ ಏನೋ ಆ್ಯಡ್ಸ್ ರೆವಿನ್ಯೂ ಮಾಡ್ಕೊಂಡಿದ್ದಾರೆ. ಅಂದರೆ ಸ್ಪಾನ್ಸರು ಆ್ಯಡ್ಸ್ ಎಲ್ಲ ಇಟ್ಕೊಂಡು ಅಷ್ಟು ದುಡ್ಡು ಮಾಡಲಾಗಿದೆ ಅಂತ ಈ ಪೇಜು. ಎಷ್ಟೋ ವ್ಯೂಸ್ ಬಂದಿದೆ ಅಂತ ಪ್ರತಿ ವಿಡಿಯೋಗಳಿಂದ ಹತ್ತತ್ರ ನಾಲ್ಕು ಕೋಟಿ ಐದು ಕೋಟಿ ಏಳೇಳು ಕೋಟಿ ವ್ಯೂಸ್ ಬಂದಿದೆ. ಸೊ ನಿಮಗೂ ವಿ ಒ ತ್ರೀ ಫ್ರೀ ಸಿಗ್ತಿದೆ, ಎಕ್ಸ್ಫೀಲ್ಡಲ್ಲಿ ಸಿ ಡ್ಯಾನ್ಸ್ ಹೊಸ ಫೀಚರ್ ಸಿಗ್ತಿದೆ. ನೀವೇನಕ್ಕೆ ವೇಟ್ ಮಾಡ್ತಿದ್ದೀರಾ? ಜಸ್ಟ್ ಪ್ರಾಂಪ್ಟ್ಸ್ಗಳನ್ನ ಹಾಕ್ತಾ ವಿಡಿಯೋ ಜನರೇಟ್ ಮಾಡಿದ್ರೆ ಆಯ್ತು ಗುರು. ಸೊ ಇಷ್ಟು ದಿವಸ ನಿಮ್ಮ ಕ್ಯಾಮ್ರಾ ಮುಂದೆ ತೋರಿಸಿ ವಿಡಿಯೋ ನೋಡೋಕೆ ಮಾಡಕ್ಕೆ ಮಾತಾಡೋಕೆ ಆಗ್ತಿಲ್ಲಪ್ಪ ಅಂದರೆ ಇದನ್ನಾದರೂ ಟ್ರೈ ಮಾಡಿ ಆಯಿತಾ. ಇದು ಕಂಪ್ಲೀಟ್ಲಿ ಫ್ರೀ ಆಗಿದೆ. ಜಸ್ಟ್ ಫ್ರೀಯಾಗಿ ಕೂತ್ಕೊಳ್ಳೋಕ್ಕಿಂತ ಒಂದು ಎರಡು ಗಂಟೆ ಕೆಲಸ ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಆಯಿತಾ. ಸೊ ಟ್ರೈ ಮಾಡಿ ಆಯಿತಾ. ನಾನು ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ಯೂಟ್ಯೂಬ್ ಮಾಡೋ ಪ್ಲ್ಯಾನ್ ಇದ್ರೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡಿದ್ರೆ ಇದು ಈ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಗೂಗಲ್ ಅವರು ಹೊಸದಾಗಿ ಮಿಕ್ಸ್ ಬೋರ್ಡ್ ಅಂತ ಒಂದು ಹೊಸ ಟೂಲ್ ಲಾಂಚ್ ಮಾಡಿದ್ರೆ ನೀವು ನಂಬಲ್ಲ, ಇದು ಸ್ಪೆಷಲಿ ಕ್ಯಾನ್ವಾ ಮತ್ತು ಪ್ರಿಂಟ್ರೆಸ್ಟ್ ಏನಿದೆ ಇವರಿಗೆಲ್ಲ ಹೆವಿ ಕಾಂಪಿಟೇಟ್ ಮಾಡ್ತಾ ಇತ್ತಾ. ಮತ್ತೆ ಯಾರೆಲ್ಲ ಗ್ರಾಫಿಕ್ ಡಿಸೈನ್ ಇದ್ದಾರೆ ಇವರಿಗೆಲ್ಲ ಸ್ವಲ್ಪ ಈಸಿನೂ ಆಗುತ್ತೆ ಕೆಲಸದಲ್ಲಿ, ಬಟ್ ಕೆಲವೊಂದು ಜನಕ್ಕೆ ಡೇಂಜರ್ ಅಂತ ಅನ್ಸುತ್ತೆ, because ಇವ್ರ ಕೆಲಸ ಕೂಡ ಕಮ್ಮಿ ಆಗ್ಬೋದು ಇದರಿಂದ. ಸೊ ಸ್ಪೆಷಲಿ ಈ ವೆಬ್ಸೈಟ್ಲಿ ನೀವು ಗೂಗಲಿಂದ ಒಂದ್ಸರ್ತಿ ಲಾಗಿನ್ ಆದರೆ ಸಾಕು, ಯಾವುದೇ ಒಂದು ಪ್ರಾಡಕ್ಟ್ನ ಫೋಟೋ ಹಾಕಿ ಅಥವಾ ಒಂದು ಡೆಡಿಕೇಟೆಡ್ ಈ ರೀತಿಯಾದಂಥ ಫೋಟೋನ ಆ್ಯಡ್ ಮಾಡಿಬಿಟ್ಟು ಅಲ್ಲಿ ಏನು ನಿಮಗೆ ಈ ಫೈಲ್ಸ್ಗಳು ಕಾಣಿಸ್ತಾ ಇದೆ ಅಥವಾ ಈ ಪ್ರಾಡಕ್ಟ್ಸ್ಗಳು ಕಾಣಿಸ್ತಾ ಇದೆ ಪ್ರತಿಯೊಂದನ್ನು ಸಪ್ರೇಟ್ ಸಪ್ರೇಟಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು, ಸಪ್ರೇಟ್ ಮಾಡ್ಕೋಬೋದು. ಸೊ ಏನೇನ ಚೇಂಜಸ್ ಮಾಡಬೇಕು ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೋದು. ಇದೊಂಥರ ಇಂಟ್ರೆಸ್ಟಿಂಗ್ ಇದೆ. ಮತ್ತು ಯಾರೆಲ್ಲ ಹೊಸದಾಗಿ ಶಾಪ್ಸ್ ಮಾಡಿದ್ದಾರೆ, ಯಾರೆಲ್ಲ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂಥವ್ರಿಗೆ ಜಾಸ್ತಿ ಗ್ರಾಫಿಕ್ ಎಲ್ಲ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಚುಟ್ಕಿ ಹೊಡೆಯೋದ್ರಲ್ಲಿ ಎಲ್ಲ ಗೂಗಲ್ ಟೂಲ್ಸ್ಗಳಿಂದ ನೀವು ಫ್ರೀಯಾಗಿ ಆರಾಮಾಗಿ ಈ ರೀತಿ ಪೋಸ್ಟರ್ಸ್ಗಳನ್ನೆಲ್ಲ ರೆಡಿ ಮಾಡಿಕೊಂಡು ಕೆಲಸ ಮಾಡ್ಕೋಬಹುದು. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಏನು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ ಗುರು. ನೈಕಿನವರು ಹೊಸದಾಗಿ mind zero zero one ಮತ್ತು ಜೀರೋ ಜೀರೋ ಟೂ ಅಂತ ಎರಡು ಹೊಸ ಶೂಸ್ ಮಾಡೆಲ್ನ ಲಾಂಚ್ ಮಾಡಿದ್ರೆ. ಸೊ ಇದು ಜನವರಿ ಎಂಡ್ ಒಳಗಡೆ ನೀವು ಕೂಡ ಇದನ್ನ ಬೈ ಮಾಡ್ಬೋದಾಯ್ತಾ. ಈ ಜೀರೋ ಜೀರೋ ಒನ್ ಏನಿದೆ ಇದ್ರ ಹತ್ರ ಎಂಬತ್ನಾಲ್ಕು ಎಂಬತ್ತೈದು ಡಾಲರ್ ಸಿಗ್ತಾರೆ. ಈ ಜೀರೋ ಜೀರೋ ಟೂ ಏನಿದೆ ಇದು ನೂರ ನಲವತ್ತೈದು ಡಾಲರ್ಗೆ ಏನೋ ನೋಡೋಕೆ ಸಿಗ್ತದೆ. ಸೊ ನೋಡೋಕ್ಕೆ ಈ ರೀತಿಯಾದಂಥ ಯುನೀಕ್ ಲುಕ್ಸ್ಗಳಿದೆ. ಸೊ ಇದ್ರ ವಿಶೇಷತೆ ಏನು ಗೊತ್ತಾ, ನೀವು ಈ ಶೂಸ್ನ ಹಾಕೊಂಡು ವಾಕ್ ಮಾಡ್ರಿ ಅಥವಾ ರನ್ ಮಾಡಬೇಕಾದ್ರೆ ನಿಮ್ಮ ಪಾದದಲ್ಲಿರುವಂಥ ನರ್ವ್ಸ್ನ ಇದು ಸಿಮ್ಯುಲೇಟ್ ಮಾಡಿಬಿಟ್ಟು ಡೈರೆಕ್ಟ್ಲಿ ಏನು ಆ್ಯಕ್ಚುಲಿ ಆಗ್ತಾ ಇದೆ ಇದನ್ನು ಡೈರೆಕ್ಟ್ಲಿ ನಿಮ್ಮ ಬ್ರೇನ್ಗೆ ಇದು ಸ್ಟ್ರಾಂಗ್ ಸಿಗ್ನಲ್ಸ್ಗಳನ್ನ ಕೊಡುತ್ತೆ. ಸೊ ಇಷ್ಟಲ್ಲದೆ ಈ ನೈಕಿನವ್ರು ಏನು ಹೇಳ್ತಿದಾರಪ್ಪ ಅಂದರೆ, ಈ ಶೂಸ್ನ ಹಾಕೊಂಡು ನೀವೇಂದ್ರು ಸ್ಪೋರ್ಟ್ಸಲ್ಲಿ ಪರ್ಫಾರ್ಮ್ ಮಾಡಬೇಕಾದ್ರೆ ನೀವು ಓವರ್ ಸ್ಟ್ರೆಸ್ ತೊಗೋಬೇಡಿ, ಅಥವಾ ನೀವು ಗೇಮಲ್ಲಿ ಪರ್ಫಾರ್ಮೆನ್ಸ್ ಮಾಡ ಮಾಡಬೇಕಾದ್ರೆ ನಿಮ್ಮ ಬ್ರೈನಿಂದ ಬಾಡಿಗೆ ಲೇಸಿ ಆಗಬೇಡ, ಸ್ಟ್ರೆಸ್ ತೊಗೋಬೇಡ ಅಂತ ಈ ರೀತಿ ಸ್ಟ್ರಾಂಗ್ ಸಿಗ್ನಲ್ನ ಕಳ್ಸತ್ತಂತೆ. ಸೊ ಒಟ್ಟಿನಲ್ಲಿ ಈ ಶೂಸ್ನ ಹಾಕೊಂಡ್ರಪ್ಪ ಅಂತಂದರೆ ನೀವು ಪರ್ಫಾರ್ಮೆನ್ಸಲ್ಲಿ ಸ್ಪೋರ್ಟ್ಸಲ್ಲಿ ಯಾವುದ್ರಲ್ಲೂ ಕಮ್ಮಿ ಆಗಲ್ಲ ಆಯ್ತಾ ಅಂತ ಈ ನೈಕಿನವರ ಉದ್ದೇಶ ಇದೆ. ಇದೊಂಥರ ಸೇಲ್ ಸ್ಟ್ರಾಟಜಿನ ಅಥವಾ ಈ ರೀತಿ ಟೆಕ್ ಆ್ಯಕ್ಚುಲ್ ಆಗಿ ವರ್ಕ್ ಆಗುತ್ತೆ ಗೊತ್ತಿಲ್ಲ, ಬಟ್ ವರ್ಕ್ ಆಯ್ತಪ್ಪ ಅಂದರೆ ನೈಕಿನವ್ರ ಮಾರ್ಕೆಟ್ ಫುಲ್ ಓವರ್ ಮಾಡ್ಕೊತಾರೆ. ಬಟ್ ಸದ್ಯಕ್ಕೆ ಎಂಟು ಎಂಟು ಸಾವಿರ ಒಂಬತ್ತು ಸಾವಿರ ಇಲ್ಲಿ ದೊಡ್ಡ ವಿಶೇಷ ಎಲ್ಲ ಅನಿಸ್ತದೆ. ಸ್ವಲ್ಪ ಜಾಸ್ತಿ ಬೆಲೆಗೆ ಲಾಂಚ್ ಮಾಡಿದ್ರೆ ಆ್ಯಕ್ಚುಲಿ ಕರೆಕ್ಟ್ ಆಗಿದೆಯಪ್ಪ ಅಂತ ಅನಿಸಿತ್ತು. ನೋಡೋಣ ಅಂತೆ. ಸೊ ಏನು ಮಾರ್ಕೆಟ್ಲಾಗತ್ತೆ. ನೀವೇನಾದರೂ ಈ ಶೂಸ್ನ ಪರ್ಚೇಸ್ ಮಾಡಿದ್ರಪ್ಪ ಅಂದರೆ ನಮ್ಮ ಕಮೆಂಟಲ್ಲಿ ಬಂದ್ಬಿಟ್ಟು ಫೀಡ್ಬ್ಯಾಕ್ ಕೊಡಿ. ಎರಡು ದಿವಸದಲ್ಲಿ ನೆಕ್ಸ್ಟ್ ನ್ಯೂಸ್ ಬರ್ತಾ ಇದೆ. ಚೈನಾದಲ್ಲಿ ಎ I powered ಕಿಯಾಸ್ಕ್ಗಳನ್ನ ಬರೋಬ್ಬರಿ ಎರಡು ಸಾವಿರದ ಇನ್ನೂರ ಹತ್ರ ಏನು ಓವರ್ ಆಲ್ ಚೈನಾದಲ್ಲಿ ಲಾಂಚ್ ಮಾಡಲಾಗಿದೆ ಅಂತ. ಎಸ್ಪೆಷಲಿ ಈ ಶಂಘೈನ ರೈಲ್ವೆ ಸ್ಟೇಷನಲ್ಲಿ ಹತ್ತತ್ರ ಇನ್ನೂರ ಐವತ್ತು ಕಿಯಾಸ್ಕ್ಗಳನ್ನ ಜೋಡಿಸಲಾಗಿದೆ ಅಂತ. ಸೊ ಇಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಜಸ್ಟ್ ಈ ರೀತಿ ಹ್ಯಾಂಡ್ಸ್ನ ಕೊಟ್ಬಿಟ್ಟು ಸೊ ಇಲ್ಲಿ ಕ್ವಿಕ್ ಚೆಕಪ್ ಮಾಡಿಬಿಟ್ಟು ನಿಮ್ಮ ಬಿ ಪಿ ಜನರಲ್ ಚೆಕಪ್ ಏನಿರುತ್ತೆ ಇದನ್ನೆಲ್ಲ ಇನ್ಸ್ಟೆಂಟ್ಲಿ ನಿಮಗೆ ರಿಸಲ್ಟ್ಸ್ ಕೊಡಿಸ್ಕೊಳುತ್ತಂತೆ. ಸೊ ಇದರಿಂದ ನೈಂಟಿ ಫೈವ್ ಪರ್ಸೆಂಟ್ ಆ್ಯಕ್ಯುರೇಟ್ ಆಗಿರುವಂಥ ಏನು ರಿಪೋರ್ಟ್ಸ್ಗಳು ನೋಡೋಕೆ ಸಿಗ್ತಿದೆ ಅಂತೆ. ಮತ್ತು ಹತ್ತತ್ರ ಈ ಚೈನಾದಲ್ಲಿ ಇವರು ಕ್ಯಾಲ್ಕುಲೇಟ್ ಮಾಡಿರೋ ಪ್ರಕಾರ ಯಾವ ರೀತಿ ಕ್ಯಾಲ್ಕುಲೇಷನ್ ಅಂತ ಗೊತ್ತಿಲ್ಲ, ಬಟ್ ಹತ್ರ ಎಪ್ಪತ್ತು ಪರ್ಸೆಂಟಷ್ಟು ಈ ನಾವೇನು ಡಾಕ್ಟರ್ ಸಲುವಾಗಿ ವೇಟ್ ಮಾಡ್ತಿರ್ತೀವಿ ನೋಡಿ, ಆ ಒಂದು ವೇಟಿಂಗ್ ಟೈಮ್ನ ಇದು ಕಮ್ಮಿ ಮಾಡ್ತಿದೆ ಅಂತೆ. ಓವರಾಲ್ ಪ್ರತಿ ತಿಂಗಳು ಹತ್ತತ್ರ ಇಪ್ಪತ್ತೈದು ಸಾವಿರ ಜನ ಈ ಒಂದೊಂದು ಸ್ಟೇ ಒಂದೊಂದು ರೈಲ್ವೆ ಸ್ಟೇಷನ್ಸ್ಗಳಲ್ಲೆಲ್ಲ ಇಷ್ಟೊಂದು ಚೆಕಪ್ನ ಮಾಡ್ಕೋತಿದ್ದಾರಂತೆ. ಸೊ ಇದು ನಿಜವಾಗ್ಲೂ ಒಂದು ಇಂಟ್ರೆಸ್ಟಿಂಗ್ ಸುದ್ದಿ ಅಂತ ಹೇಳ್ಕೋಬೋದು. ಸೊ ಇದು ನೋಡೋಕ್ಕೆ ಕೇಳೋಕ್ಕೆ ಒಂಥರ ವಿಚಿತ್ರ ಅನಿಸ್ತದೆ, ಬಟ್ ಇದನ್ನೇ ನೋಡಿಕೊಂಡು ಬೇರೆ ದೇಶಗಳಲ್ಲಿ ಕೂಡ ಇಂಥ ಈ ಹೊಸ ಹೊಸ ಕಿಯಾಸ್ಗಳನ್ನು ಎಲ್ಲ ಕಡೆ ಸೆಟ್ ಮಾಡೋ ಪ್ಲ್ಯಾನ್ ಇದ್ದಾರೆ. ಸೊ ನಮ್ಮ ದೇಶದಲ್ಲಿ ಬರೋಕ್ಕೆ ತುಂಬ ಟೈಮ್ ಆಗುತ್ತೆ. ನಾವು ಆಬ್ವಿಯಸ್ಲಿ ನಾವು ಭಾರತೀಯರು ಇದಕ್ಕೆಲ್ಲ ವೇಟ್ ಮಾಡ್ತೀವಿ, ಕಾಳಜಿ ಇದೆ, ಇದಕ್ಕೆ ವೇಟ್ ಮಾಡ್ತೀವಿ ಡೆಫಿನೆಟ್ಲಿ. ಬಟ್ ಬೇರೆ ದೇಶದಲ್ಲಿ ಎಲ್ಲ ಟೆಸ್ಟ್ ಆಗಿ ಕರೆಕ್ಟಾಗಿ ಬಂದಮೇಲೆ ಆಮೇಲೆ ನಮ್ಮ ದೇಶಕ್ಕೆ ಬರುತ್ತೆ. ಇದೇ ಒಂಥರ ಒಳ್ಳೆ ವಿಚಾರ ಆಯಿತಾ, ನೆಗೆಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋಗ್ಬಿಡಿ. ಸೊ ಈ ಕಾನ್ಸೆಪ್ಟ್ ಹೇಗೆ ಅನಿಸ್ತಪ್ಪ ಡೆಫಿನೆಟ್ಲಿ ಕೆಳಗಡೆ ಕಮೆಂಟ್ ಮಾಡಿ. I hope ಇವತ್ತಿನ ನಮ್ಮ ಟೆಕ್ ಪ್ಲಸ್ ಎ ಐನ ಎಂಟನೇ ಎಪಿಸೋಡ್ ನಿಮಗೆ ತುಂಬ ಟೆಕ್ ನಾಲೆಜ್ ಜೊತೆಗೆ ಎ ಐ ನಾಲೆಜ್ ಕೂಡ ಸಿಕ್ಕಿದೆ ಅಂತ ಅನ್ಕೋತೀನಿ. I hope ಇಲ್ಲಿವರೆಗೆ ಈ ವಿಡಿಯೋನ ನೋಡ್ತಿದ್ದೀರಾ, ನೋಡಿದ್ದೀರಪ್ಪ ಅಂದರೆ ಡೆಫಿನೆಟ್ಲಿ ಲೈಕ್ ಮಾಡಿ. ಮತ್ತು ನೈಕಿ ಶೂಸ್ ಬಗ್ಗೆ ಆಗಲಿ ಅಥವಾ ಈ ಎ I pod kiosk ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ. ಸಿಗೋಣಂತೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮತ್ತು ಆನೆಸ್ಟ್ ರಿವ್ಯೂಸ್ಗೊಂದಿಗೆ, ಟೆಕ್ ನಾಲೆಜ್ ಒಂದಿಗೆ. ಅಲ್ಲಿ take guys, see next one. ನಮಸ್ಕಾರ.